ಆತ್ಮೀಯ ವೀಕ್ಷಕರೇ ನಮಸ್ತೆ. ಚುನಾವಣಾ ಕುರುಕ್ಷೇತ್ರದ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ನಾವೀಗ ಇರುವಂಥದ್ದು sullia ಮತ್ತು ಕೊಡಗು ಗಡಿ ಪ್ರದೇಶವಾಗಿರುವಂತಹ sullia ತಾಲೂಕಿನ ಒಂದು ಪ್ರಮುಖ ಊರಾಗಿರುವಂತಹ ನಗರವಾಗಿರುವಂತಹ ಕಲ್ಲುಗುಂಡಿ ಸಂಪಾಜೆಯಲ್ಲಿ, ಸಂಪಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಲ್ಲಿಯ ವಿವಿಧ ಪಕ್ಷಗಳ ಮುಖಂಡರು, ಜನಪ್ರತಿನಿಧಿಗಳು, ಅದೇ ರೀತಿಯಲ್ಲಿ ಪ್ರಜ್ಞಾವಂತ ಜಾಗೃತ ಮತದಾರರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಎಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ಲೋಕಸಭಾ ಚುನಾವಣೆ ಬರ್ತಾ ಇದೆ. ಏಪ್ರಿಲ್ 26ಕ್ಕೆ ಈ ಭಾಗದಲ್ಲಿ ಮತದಾನ ನಡೆಯುತ್ತದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ನಮ್ಮದು, 8 ವಿಧಾನಸಭಾ ಕ್ಷೇತ್ರಗಳು ಈ ವ್ಯಾಪ್ತಿಯಲ್ಲಿ ಬರ್ತದೆ. ನಾವು ಹೊಸ ಪ್ರತಿನಿಧಿಯನ್ನು ಸಂಸತ್ತಿಗೆ ಕಳುಹಿಸುವಂತಹ ಒಂದು ಪ್ರಕ್ರಿಯೆ ನಡೆಯಬೇಕಾಗಿದೆ. ಕಾಂಗ್ರೆಸ್ ಮತ್ತು BJP ಈ ಭಾಗವನ್ನು ಕಳೆದ ಅನೇಕ ವರ್ಷಗಳಿಂದ ಪ್ರತಿನಿಧಿಸಿದೆ. ಸುಮಾರು 4 ದಶಕಗಳ ಕಾಲ ಕಾಂಗ್ರೆಸ್ ಪ್ರತಿನಿಧಿಸಿದರೆ, ಆ ಬಳಿಕ 3 ದಶಕಗಳ ಕಾಲ BJP ಕ್ಷೇತ್ರವನ್ನು ಪ್ರತಿನಿಧಿಸಿದರೆ. ಕೇಂದ್ರದಲ್ಲೂ ಕೂಡ ಬೇರೆ ಬೇರೆ ಸರ್ಕಾರಗಳು ಅಸ್ತಿತ್ವಕ್ಕೆ ಬಂದಿದ್ದಾವೆ. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಯಾರು ಎನ್ನುವುದನ್ನು ಏಪ್ರಿಲ್ 26ರಂದು ಮತದಾರರು ತೀರ್ಮಾನ ಮಾಡ್ತಾರೆ. ಅದಕ್ಕಿಂತ ಪೂರ್ವಭಾವಿಯಾಗಿ ಈ ಕ್ಷೇತ್ರದಲ್ಲಿ ಮತದಾರರ ಒಲವು ನಿಲುವು ಯಾವ ರೀತಿ ಇದೆ, ಅದೇ ರೀತಿ ಪಕ್ಷದ ನಾಯಕರು ಏನು ಹೇಳ್ತಾರೆ ಎನ್ನುವುದನ್ನು ನಮ್ಮ ವೀಕ್ಷಕರಿಗೆ ಮುಟ್ಟಿಸುವಂತಹ ಕಾರ್ಯ ಈ ಚುನಾವಣಾ ಕುರುಕ್ಷೇತ್ರ. ಅನೇಕ ಗಣ್ಯರಿದ್ದಾರೆ, ನಮ್ಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ ಸುಮತಿ ಶಕ್ತಿವೇಲು ಅವರು. ಮತದಾರರ ಬಳಿಗೆ ನೀವು ಹೋಗ್ತೀರಿ, ಏನನ್ನ ಹೋಗಿ ನಮಗೆ ಮತಯಾಚನೆ ಮಾಡಬೇಕು ಅಂತ ಹೇಳ್ತೀರಿ?
ನನ್ನ ಹೆಸರು ಸುಮತಿ ಶಕ್ತಿವೇಲಿ ಅಂತೇಳಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರು.
ಹೇಳಿ ಮೇಡಮ್.
ನಾವು ಇದಕ್ಕೆ ಗೌರ್ಮೆಂಟಿಂದ 5 ಯೋಜನೆಗಳೇ ಇಟ್ಟಿದೆ, ಅದನ್ನು ಪೂರ್ತಿ ಮಾಡಿದ್ದಾರೆ. ಅದು ಪೂರ್ತಿ ಮಾಡಿದ್ದಕ್ಕೆ ನಮಗೆ ಕಾಂಗ್ರೆಸ್ ಅಭಿವೃದ್ಧಿ ಪದ್ಮರಾಜ ಅವರಿಗೆ ಓಟು ಕೊಡಬೇಕಂತೇಳಿ ನಾವು ಕೇಳ್ತೇವೆ. ಇಷ್ಟು ಗೌರ್ಮೆಂಟಿಂದ ಮಹಿಳೆಯರಿಗೆ ಒಳ್ಳೆ ಸ್ಕೀಮೆಲ್ಲ ಕೊಟ್ಟು ಅದನ್ನು ಪೂರೈಸಿ ಮಾಡಿದ್ದಾರೆ ಅಂತ ಹೇಳಿ ನನ್ನ ಭರವಸೆ. ಅದಕ್ಕೆ ಈ ಸರ್ತಿ ಕಾಂಗ್ರೆಸ್ ಗೆಲ್ತದೆ ಅಂತೇಳಿ ನಾನು ನನ್ನ ಅಭಿಪ್ರಾಯ.
ಎಸ್, ಓಕೆ ಓಕೆ ಓಕೆ. ಅಂದರೆ ಸರ್ಕಾರ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ ಕರ್ನಾಟಕ ರಾಜ್ಯ ಸರ್ಕಾರ. ಹಾಗಾಗಿ ಅದು ಜನರಿಗೆ ಉಪಯೋಗ ಆಗಿದೆ, ವಿಶೇಷವಾಗಿ ಮಹಿಳೆಯರಿಗೆ ಉಪಯೋಗ ಇದೆ. ಹಾಗಾಗಿ ಕಾಂಗ್ರೆಸ್ಗೆ ಬೆಂಬಲ ಮಾಡಬೇಕು, ನೀಡಬೇಕು ಎನ್ನುವಂಥದ್ದು ನಮ್ಮ ಪಂಚಾಯತ್ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ನಾಯಕಿ ಅವರು ಹೇಳ್ತಾ ಇರುವಂಥದ್ದು. ನಮ್ಮೊಂದಿಗೆ BJPಯ ಮುಖಂಡರು ಆಗಿರುವಂತಹ KP Jagadish ಅವರಿದ್ದಾರೆ, ನಿವೃತ್ತ ಯೋಧರು. ಯಾವ ಕಾರಣಕ್ಕಾಗಿ ತಾವು ಭಾರತೀಯ ಜನತಾ ಪಾರ್ಟಿಯನ್ನು ಪ್ರತಿನಿಧಿಸ್ತಾ ಇರುವಂಥವರು, ಯಾವ ಕಾರಣಕ್ಕಾಗಿ ಮತ್ತೆ ಇಲ್ಲಿ BJP ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಸರ್?
ನಾನು ನೀವು ಹೇಳಿದಾಗ ನಾನು ಜಗದೀಶ್ ಕೆಪಿ ಅಂತೇಳಿ ಇಲ್ಲಿ ಸಂಪಾಜೆ, ನಾನು ಕೂಡ ಈ ಗ್ರಾಮದ ಮಾಜಿ ಅಧ್ಯಕ್ಷ ಆಗಿದ್ದೆ. ನಾವೀಗ ಭಾಜಪವನ್ನು ಅಂತಲ್ಲ, ನಮಗೆಲ್ಲರೊಬ್ಬರು ಜನಪ್ರತಿನಿಧಿ ಏನಿದ್ದಾರೆ ಅವರು ಆಯ್ಕೆ ಆದ ಮೇಲೆ ಎಲ್ರಿಗೂ ಜನಪ್ರತಿನಿಧಿ ಅವರು. ನಮ್ಮೊಂದು ಇಲ್ಲಿ ಈಗ ಬರೇ ನಾವು ಯಾವುದೋ ಕೊಟ್ಟ ಒಂದು ಭರವಸೆಗಳನ್ನು ಈಡೇರಿಸಿದರೂ ಆ ಪಕ್ಷಕ್ಕೆ ನಾವು ಮತ ಮಾಡಿ ಅಂತ ನಾನು ಕೇಳ್ತಾ ಇಲ್ಲ. ಯಾಕೆಂತ ಹೇಳಿದರೆ ನಮ್ಗೆ ಇನ್ನೂ ಆಗಬೇಕಾದ್ದು ಆಗಿರುವಂಥ ಒಂದಿಷ್ಟು ಇರ್ಬೋದು, ಆಗಬೇಕಾದ್ದು ತುಂಬ ಇದೆ. ಈಗ ನಮ್ಗೆ ಎಲ್ರಿಗೂ ನಿಮ್ಗೆ ಗೊತ್ತಿದ್ದಾಗೆ, ಲೋಕದಲ್ಲಿ ಗೊತ್ತಿದ್ದಾಗೆ ಅಂದರೆ sullia ತಾಲೂಕು ನಾವು ಹಳದಿ ರೋಗ ಎಲೆ ಹಳದಿ ರೋಗ ಪೀಡಿತ ಅಡಿಕೆ ಪ್ರದೇಶ ಹೊಂದಿದಂಥವ್ರು.
ನಾವು ಪ್ರತಿಯೊಂದಕ್ಕೂ ಎಲ್ಲಕ್ಕೂ ಈಗ ನಮ್ಮ ಕೈಗಳನ್ನು ಚಾಚಿ ಅಭ್ಯಾಸ ಇದ್ದವರಲ್ಲ, ನಾವು ಕೈ ಕೊಟ್ಟು ಗೊತ್ತಿದ್ದವರು. ಹಾಗೆ ಇದಕ್ಕೆ ತುಂಬ ಒಂದು ಕಷ್ಟ. ಸರಿ ಸುಮಾರು ಒಂದು 50 ವರ್ಷಗಳಿಂದ 1974ನೇ ಇಸವಿಯಿಂದ ಈ ರೋಗ ಪೀಡಿತ ಆಗಿದೆ ಇಲ್ಲಿ. ಇದಕ್ಕೆ ಈ ಜನಪ್ರತಿನಿಧಿಗಳು ನಮಗೆ ಸ್ಪಂದನೆ ಕೊಡ್ತಾ ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಇದು ಈ ಧ್ವನಿ ನಮ್ಮದು ಇದು ಭಾರಿ ಅಂದರೆ 0.6% ಇಡೀ ನಮ್ಮ ರಾಷ್ಟ್ರದಲ್ಲಿ ಇದು ಉತ್ಪಾದನೆ ಇರೋದು ಅಡಿಕೆ. ಹಾಗಾಗಿ ಇದರ ಬಗ್ಗೆ ಅವರು ಯಾರು ದೊಡ್ಡ ಇದು ಗಮನ ಹರಿಸ್ತಾ ಇಲ್ಲ. ಇದನ್ನು ಯಾರು ಈ ಸಲ ಒಂದು ಗಮನ ಹರಿಸಿ ಮಾಡ್ತಾರೆ ಅವರಿಗೆ ಕೂಡ ನಾವು ಎಲ್ಲರೂ ಒಂದು ಸಪೋರ್ಟ್ ಮಾಡಬೇಕಂತ ನನ್ನ ಅನಿಸಿಕೆ. ಮೊನ್ನೆ ಕೂಡ ನಮ್ಮ ಈಗ ಭಾಜಪದ ಇವರು ಹೇಳಿದರು, ಭಾಜಪದ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು sullia ಕ್ಕೆ ಬಂದಿದ್ದಾಗ ನಿವೃತ್ತ ಯೋಧ ಅಲ್ಲಿ ಯುದ್ಧ ಸ್ಮಾರಕದಲ್ಲಿ ಆ ದಿವಸ ನಾನು ಅವರಿಗೆ ಹೇಳಿದ್ದೆ ಈ ಮಾತನ್ನು, ಇದೊಂದು ಗಮನಕ್ಕೆ ತಗೊಳ್ಬೇಕು ನೀವು ಅಂತೇಳಿ. ಯಾಕಂದರೆ ನಾವು ಅರ್ಧ ಮುಂದೆ ಕೂಡ ನಾವು ಯಡಿಯೂರಪ್ಪ ಇರ್ಬೋದು ಅಥವಾ ಬೇರೆ ಬೇರೆ ಮುಖ್ಯಮಂತ್ರಿಗಳೆಲ್ಲ ನಾವು ಅಲ್ಲಿಗೆ ಹೋಗಿದ್ದೆವು, ಇದಕ್ಕೆ ಬ್ಯಾಂಗ್ಳೂರಿಗೆ ಹೋಗಿದ್ದೆವು. ಆದರೆ ಕೆಲವು ಜನಪ್ರತಿನಿಧಿಗಳು ಇದೊಂದು ಯಾವ ಥರದ ರೋಗ ಅಂತಲೇ ಗೊತ್ತಿಲ್ಲ ಅಂತ ಕೂಡ ಒಂದು ವಸ್ತುಸ್ಥಿತಿ ಇತ್ತು. ಅವರು ಕಂಪ್ಲೀಟ್ ಈ ಥರ ಅಧ್ಯಯನ ಮಾಡಿಕೊಂಡು ಈಗ 10 ಕೋಟಿಗಟ್ಟಲೆ ದುಡ್ಡು ಇಲ್ಲಿ CPCRIಗಳಿಗೆ ಬರ್ತದೆ. ಅದರ ಬಗ್ಗೆ ಇದು ಏನು ಅನ್ವೇಷಣೆ ಮಾಡಿ ಸಂಶೋಧನೆ ಮಾಡಿ ಅಂತೇಳಿ ನಾನು ಇದರ ಬದಲಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಸರ್ಕಾರವನ್ನು. ಯಾಕೆಂದರೆ ಒಂದು ಇದು ಯಾವುದೋ ಪ್ರೈವೇಟ್ ಸೆಕ್ಟರಿಗೆ, ಇದರೊಂದು ಪ್ರೈವೇಟ್ ಸೆಕ್ಟರಿಗೆ ಅವರಿಗೆ ಕೊಡಬೇಕು. ಇದನ್ನು ಕೊಟ್ಟು ಇದರ ಬಗ್ಗೆ ಸಂಶೋಧನೆ ಮಾಡಿ ಅಂತ ಹೇಳಿದರೆ ಖಂಡಿತವಾಗಿ ನಮಗೆ ಅದು ಪ್ರತಿಫಲ ಇವರಿಂದ ಬೇಗ ಸಿಕ್ಬೋದು ಅಂತ ನನ್ನ ಅನಿಸಿಕೆ. ಇಷ್ಟು ಕೋಟಿಗಳಲ್ಲಿ ಈಗ ನಮಗೆ ಗೊತ್ತಿದ್ದಾಗ 10 ಕೋಟಿ 20 ಕೋಟಿ ಪ್ರತಿ ವರ್ಷಗಳು ಕೂಡ ದುಡ್ಡು ಬರ್ತಾಯಿದೆ, ದುಡ್ಡು ಬರೋದಿಲ್ಲ ಅಂತಲ್ಲ. ಆದರೆ ಅದು ಏನಾಗ್ತದೆ ಅಂತ ಹೇಳುವಂಥದ್ದು ನಮಗೆ ನಿಜವಾಗಿ ಗೊತ್ತಿಲ್ಲ. ಹಾಗೆ ನಾನು ಎಲ್ಲ ಮತದಾರ ಬಾಂಧವರಲ್ಲಿ ಹೇಳುವುದು, ನಮ್ಮ ಮುಂದಿನ ದಿನಗಳನ್ನು ನೋಡಿಕೊಂಡು, ಬರೀ ಇಂದು ಕಳೆದ ಹೋದ ದಿನಗಳಿರ್ಬೋದು ಅಥವಾ ಯಾವುದೋ ಒಂದು ಫ್ರೀ ಮಾಡಿದ್ರು ಅಂತ ಹೇಳ್ಕೊಂಡು ದಯವಿಟ್ಟು ಓಟ್ ಹಾಕ್ಲಿಕ್ಕೆ ಹೋಗಬೇಡಿ. ನಮ್ಮ ಮುಂದಿನ ಏನು ಆಶೋತ್ತರಗಳಿದೆ ಅದನ್ನೊಂದು ಯಾರು ನಮ್ಮನ್ನು ಅದು ಪ್ರತಿನಿಧಿಸುವಂಥ ಒಂದು ಮುಂದಾಳು ನಮ್ಗೆ ಯಾರು ಪೂರೈಸಿ ಕೊಡ್ತಾರೋ ಅವರನ್ನು ನಾವು ಆಯ್ಕೆ ಮಾಡೋಣ. ಈಗ ಬ್ರಿಜೇಶ್ ಪಾಟೀಲ್ ಅಂದರೆ ಯಾಕೆ ಅಂತ ಹೇಳ್ತೇನೆ ನಾನೊಂದು, ಅವರೊಂದು ನಿವೃತ್ತ ಸೈನಿಕರ ನೆಲೆಯಲ್ಲಿ, ಅಂದರೆ ಸೈನಿಕನಲ್ಲಿ ಕೆಟ್ಟವರು ಇರ್ಲಿಕ್ಕಿಲ್ಲ ಅಂತಲ್ಲ ಇರಬಹುದು, ಬಟ್ ಇವರು ನಾನು ಕರ್ಮಣ್ಯವಾಸಿಕ ಮಾಫಲೇಚ್ ಕದಾಚಾರ ಅಂತ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡಿದಂತಹ ಒಂದು ನಾನು ಆ ಥರದ ಯೋಚನೆ ಮಾಡೋನು. ಇದು ಹಳದಿ ರೋಗ ಪೀಡಿತ ಕಣ್ಣಿದ್ದವನಿಗೆ ಅವನಿಗೆ ಎಲ್ಲರೂ ಹಳದಿ ಕಾಣ್ತಾ ಅಂತೇಳಿ, ಹಾಗೆ ನಾನು ಒಳ್ಳೇದು ಮಾಡಿ ನನಗೆ ಗೊತ್ತು, ಹಾಗೆ ನಾನು ಎಲ್ಲರೂ ಒಳ್ಳೇದು ಅಂತ ಹೇಳ್ತೇನೆ.
Yes sir,
ಅವರ ಪಕ್ಷ ಯಾವುದೇ ಇರಲಿ, ಹಾಗೆ ಅವರು ಮಾಡಬೇಕು ಅಂತೇಳಿ ಮಾಡಿ ಯಾರು ಅಂತೇಳಿ ಒಂದು ಮನೋಭಾವನೆಯಲ್ಲಿ ಅವರ ಪರವಾಗಿ ನಾನು ಕೇಳ್ತಾ ಇದ್ದೇನೆ.
yes, okay ಓಕೆ. ಬಹುಶಃ ಈ ಭಾಗ ನಮ್ಗೆ ಗೊತ್ತಿದೆ, ಸುಮಾರು 4 ದಶಕದಿಂದ ಅಡಿಕೆ ಹಳದಿ ರೋಗ ಬಾಧಿಸಿರುವಂಥದ್ದು. ಒಂದು ಕಾಲದಲ್ಲಿ ಕ್ವಿಂಟಾಲ್ ಗಟ್ಟಲೆ ಅಡಿಕೆ ಆಗ್ತಾ ಇರುವಂತಹ ಕೃಷಿಕರ ಮನೆಯಲ್ಲಿ, ಅಂಗಳದಲ್ಲಿ ಇವತ್ತು 1 kg ಕೂಡ ಅಡಿಕೆ ಇಲ್ಲದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅನೇಕ ವರ್ಷದಿಂದ ಈ ಕಷ್ಟವನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ಇದು ಪ್ರಮುಖ ಸಮಸ್ಯೆ ಬಗೆಹರಿಬೇಕು ಎನ್ನುವುದು ಅವರ ಆಶಯ ಕೂಡ. ನಮ್ಮೊಂದಿಗೆ KR Jagadish ರೈಗಳಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕರಾಗಿ ಅನೇಕ ವರ್ಷ ದುಡಿದವರು, ಈಗಲೂ ಕೂಡ ಆ ಪಕ್ಷದಲ್ಲೇ ಇದ್ದಾರೆ. ತಾವೇನು ಹೇಳಿಕೆ ಬಯಸ್ತೀರಿ?
ಇವತ್ತು ಸುದ್ದಿ ಮಾಧ್ಯಮದವರು ಒಂದು ಜನರ ಅಭಿಪ್ರಾಯವನ್ನು ಸಂಗ್ರಹವನ್ನು ಮಾಡಿ, ಬಹುಶಃ ನಿಮ್ಮ ಹತ್ರ ಒಂದು ನನ್ನ ವಿನಂತಿ ಅಂತ ಹೇಳಿದರೆ, ನಿಮ್ಮ ಈ ಒಂದು ವಾಹಿನಿ ಇವತ್ತು ನಮ್ಮನ್ನು ಈ ಸಂಪಾಜೆಯಲ್ಲಿ ಕರೆಸಿ ಈ ವಾಹಿನಿಯ ಮುಖಾಂತರ ಬಹುಶಃ ಇದು ಆ ಒಂದು ಸಾಮಾನ್ಯ ಒಂದು ಲೋಕಸಭಾ ಸದಸ್ಯರಿಗೆ ಅಥವಾ ಸಂಬಂಧಪಟ್ಟ ಸಚಿವರುಗಳಿಗೆ ಅಥವಾ ಮುಂದೆ ಬರತಕ್ಕಂಥ ಸರ್ಕಾರದ ಪ್ರತಿನಿಧಿಗಳಿಗೆ ಇಂಥ ಒಂದು ವಿಷಯವನ್ನು ಮುಟ್ಟಿಸುವಂಥ ಕೆಲಸವನ್ನು ದಯವಿಟ್ಟು ತಾವುಗಳು ಮಾಡಬೇಕು ಅಂತ ಮೊದಲಿಗೆ ವಿನಂತಿ ಮಾಡ್ತೇನೆ. ಯಾಕಂದರೆ ಈಗಾಗಲೇ KP ಅಣ್ಣ ಹೇಳಿದರು, ಬಹುಶಃ ಇದು ಒಂದು ಸಾಮಾನ್ಯ ಗ್ರಾಮವಾಗಿದ್ದ ಪಂಚಾಯಿತಿ ವಿಭಾಗ ಪ್ರಗತಿಯಲ್ಲಿ ಹೋಗ್ತಾ ಇದೆ. ಇಲ್ಲಿ ಸಹ ಈ ಪ್ರಗತಿಯಲ್ಲಿ ಹೊಂದುತ್ತಾ ಹೋದಾಗ ಸಮಸ್ಯೆಗಳು ಹುಟ್ಟದೆ. ಯಾಕೆಂದರೆ ಇದು ಮಡಿಕೇರಿ ಮೈಸೂರು ಹೈವೇಯಲ್ಲಿ ಇದೆ. ಇಲ್ಲಿ ವಾಹನ ಸಮಸ್ಯೆ ಇದೆ ನೋಡಿ. ಇಲ್ಲಿ ಹತ್ತಿರದಲ್ಲಿ ರಿಕ್ಷಾ ಪಾರ್ಕಿಂಗ್ ಇದೆ. ಶಾಲೆ ಮಕ್ಕಳೆಲ್ಲ ನಿಂತಾಗ ಒಂದು ಕಂಜೆಸ್ಟೆಡ್ ಪ್ಲೇಸ್ ಆಗಿ ಆ ಹೊತ್ತಿನಲ್ಲಿ ಸಾಯಂಕಾಲ ಮತ್ತು ಬೆಳಿಗ್ಗೆ ಕಾಣ್ತದೆ. ಅದರ ಆ ಮಕ್ಕಳ ಒಂದು ಚಲನವಲನ, ಸಣ್ಣ ಮಕ್ಕಳ ಅಂಗನವಾಡಿ ಮಕ್ಕಳಿಂದ ಇಲ್ಲಿ ದಾಟ್ತಾರೆ. ಬಹುಶಃ ಇಂಥ ಒಂದು ಯೋಜನೆ ಬಹುಶಃ ಇಲ್ಲಿ ಫ್ಲೈಓವರ್ ಅಥವಾ ಫುಟ್ಪಾತ್ ಬೇರೆ ರೀತಿಯಲ್ಲಿ ತಗೊಂಡೋದ್ರೆ ಮಾತ್ರ ಈ ಗ್ರಾಮದಲ್ಲಿ ಪ್ರಗತಿ ಆಗುವಂಥ ನನ್ನ ಒಂದು ಅನಿಸಿಕೆಯನ್ನು ಹೇಳ್ತಾ, ಬಹುಶಃ ನಿಮ್ಮ ಮಾಧ್ಯಮ ಈಗಾಗಲೇ KPN ಹೇಳಿದಾಗೆ ನಾವೆಲ್ಲ ಸಣ್ಣ ಪುಟ್ಟ ಕೃಷಿಕರು ಬಹುಶಃ ತತ್ತರಿಸಿ ಹೋಗಿದ್ದೇವೆ. ಏನೋ ಅಂದರೆ ಅಡಿಕೆಯಿಂದ ಬರುವಂಥ ಒಂದು ಉತ್ಪಾದನೆ ಇಲ್ಲದೆ ಬಹುಶಃ ಏನೋ ಒಂದು ಕೆಲವು ರಬ್ಬರ್ ಸಣ್ಣ ಕೃಷಿಗೆ ಮಾಡಿದ್ದರಿಂದ ಈಗ ಜೀವನ ಸಾಗಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ನಿಮ್ಮ ಮಾಧ್ಯಮ ಮುಖಾಂತರ ಈ ಊರಿಗೆ ಒಳ್ಳೆಯ ಒಂದು ಸಂದೇಶ ಬರಲಿ, ಯಾರೇ ಜನಪ್ರತಿನಿಧಿ ಆಗಲಿ, ಯಾವ ಪಕ್ಷ ಬರಲಿ, ಏನೇ ಇರಲಿ, ಗ್ರಾಮದ ಸಾಮಾನ್ಯ ಜನರ ಒಂದು ಅರಿವಿನ ಮುಖಾಂತರ ಈ ಗ್ರಾಮವನ್ನು ಅಭಿವೃದ್ಧಿಪಡಿಸಲಿ ಅಂತ ಎಲ್ಲರನ್ನು ವಂದಿಸ್ತೇನೆ.
ಎಸ್, ನಮ್ಮೊಂದಿಗೆ ಮತ್ತೋರ್ವ BJP ನಾಯಕರಾಗಿರುವಂಥ SP Lokanath ಅವರಿದ್ದಾರೆ. ಲೋಕನಾಥ್ ಅವರೇ, ಸಹಜವಾಗಿ ಈಗ ಸಮಸ್ಯೆಗಳು ಪ್ರಸ್ತಾಪ ಆಯಿತು. ನಾಳೆ ನೀವು ಮತ ಕೇಳಲಿಕ್ಕೆ ಮನೆ ಮನೆಗೆ ಹೋಗುವ ಸಂದರ್ಭದಲ್ಲಿ ಕೂಡ ಈ ಪ್ರಶ್ನೆಗಳು ನಿಮಗೆ ಬರುತ್ತೆ. ವಿಶೇಷವಾಗಿ ಈ ಹಳದಿ ರೋಗಕ್ಕೆ ಸಂಬಂಧಪಟ್ಟಾಗ ನಿಮ್ಮ ಅಭ್ಯರ್ಥಿಯಲ್ಲಿ ಅಂದರೆ ಬ್ರಿಜೇಶ್ ಚೌಟ ಇರ್ಬೋದು ಅಥವಾ ನಿಮ್ಮ ಪಕ್ಷದ ನಾಯಕರಲ್ಲಿ ಇದನ್ನು ಪರಿಹಾರ ಮಾಡಬೇಕು ಅನ್ನುವುದನ್ನು ಯಾವ ರೀತಿ ನೀವು ಹಕ್ಕೊತ್ತಾಯ ಮಾಡ್ತೀರಿ ಅಂತ?
ಅಲ್ಲ, ಇದನ್ನು ಈಗಾಗಲೇ ಮೊನ್ನೆ KP ಜಗದೀಶರು ಬ್ರಿಜೇಶ್ ಅವರ ಹತ್ರ ಮಾತಾಡಿದ್ದಾರೆ ಎಲ್ಲ ಹೋಗಿ ಮಾತಾಡಿ, ಮೊನ್ನೆ sullia ಕ್ಕೆ ಬಂದಾಗ ಮಾತಾಡಿ, ಎಕ್ಸ್ ಮಿಲಿಟರಿ ಅವರ ಈಗ ಪ್ರಸ್ತುತ ಅಧ್ಯಕ್ಷರು ಅವರನ್ನು ಕರೆಸಿ ಅದರ ವಿಷಯವಾಗೆಲ್ಲ ಮಾತಾಡಿದ್ದಾರೆ. ಮತ್ತು ನಾನು ಪ್ರತಿಪಾದಿಸ್ತಾ ಇರುವಂಥದ್ದು, ನಾವು ಮೂಲತಃ BJP, ನನಗೆ ಬ್ರಿಜೇಶ್ ಚೌಟ ಅವರು ವಿನ್ ಆಗಬೇಕು, ಮೋದಿಯನ್ನು ಬಲಪಡಿಸಬೇಕು, ಇದು ನನ್ನ ಮೇನ್ ಉದ್ದೇಶ.
ಪ್ರಧಾನಮಂತ್ರಿ.
ಮತ್ತು ಬಾಕಿ ಅವರು ಮಾಡುವಂಥದ್ದು ರಸ್ತೆ ಅಭಿವೃದ್ಧಿಗಳೆಲ್ಲ, ಹೈವೇಗಳೆಲ್ಲ ಸುಮಾರಾಗಿದೆ. ಬೇರೆ ಮತ್ತು ಲೋಕಸಭಾ ಸದಸ್ಯರಿಂದ ಆಗುವಂಥದ್ದು ತುಂಬ ಏನೂ ಇಲ್ಲ, ಅವರಿಗೆ ವ್ಯಾಪ್ತಿ ಕೂಡ ದೊಡ್ಡದಿರ್ತದೆ.
ಎಸ್, ಸರಿ ಸರಿ ಸರಿ,
ಹಾಗೆ BJPಯನ್ನೇ ಬೆಂಬಲಿಸಬೇಕು ಅಂತ ನನ್ನದೊಂದು ಮನವಿ.
ಎಸ್, ಓಕೆ. ಜೊತೆಗೆ ಅನೇಕ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿರ್ಬೋದು, ಮತದಾರರು ಇರ್ಬೋದು, ನಮ್ಮೊಟ್ಟಿಗೆ ಕಿಶೋರ್ ಅವರಿದ್ದಾರೆ. ಏನು ಹೇಳಲಿಕ್ಕೆ ಬಯಸ್ತೀರಿ? ಏನು ಅಭ್ಯರ್ಥಿಗಳ ಮುಂದೆ ನಿಮ್ಮ ಬೇಡಿಕೆ ಏನು?
ಅಭ್ಯರ್ಥಿ ನಾವು ಇದು ಈಗ ಕೇಂದ್ರ ಸರ್ಕಾರದ ಲೋಕಸಭಾ ಚುನಾವಣೆ ಆಗಿದ್ದ ಕಾರಣ ನಾವಿಲ್ಲಿ ಭಾರತವನ್ನು ನೋಡ್ತಿದ್ದೇವೆ. ಭಾರತ ಎಂದರೆ ನಮ್ಮ ಅಕ್ಕಪಕ್ಕದ ದೇಶಗಳಲ್ಲಿ ಮತ್ತು ನಮ್ಮ ಪ್ರಪಂಚದಲ್ಲಿ ನಾವೊಂದು ಸ್ವಾಭಿಮಾನದ ದೇಶವಾಗಿರಬೇಕು. ಹೇಗೆ ನಾವು USA ಅಂತ ಹೇಳ್ತಾರೆ, USA America ಅಂತೇಳಿ, ಸೊ ಭಾರತ ಕೂಡ ಒಂದು USA ಥರನೇ ಬೆಳಿಬೇಕು. ಆದ ಕಾರಣ ಒಂದು ಒಳ್ಳೆಯ ಒಂದು ಕೇಂದ್ರ ಸರ್ಕಾರ, ಗಟ್ಟಿಯಾದ ಒಂದು ಸರ್ಕಾರ ಬರಬೇಕು ಅಂತ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಸ್, ಇದು ಇಲ್ಲಿಯ ಅನಿಸಿಕೆಗಳು. ಸಂಪಾಜೆ ಅಂತ ಹೇಳಿದರೆ ಬಹುಶಃ ಎರಡು ಪಕ್ಷಗಳು ಕೂಡ ಪ್ರಬಲವಾಗಿರುವಂಥದ್ದು. ಕಾಂಗ್ರೆಸ್ ಕೂಡ ಅಲ್ಲಿ ಪ್ರಬಲವಾಗಿ ಇದೆ. ಕಾಂಗ್ರೆಸ್ ನಾಯಕರು ಸಾಕಷ್ಟು ಸಂಖ್ಯೆಯಲ್ಲಿ ಈ ಭಾಗದಲ್ಲಿದ್ದಾರೆ. ನಾವೆಲ್ಲರನ್ನ ಈ ಒಂದು ಜನರ ಮುಖಾಮುಖಿಯಾಗಿ, ವೀಕ್ಷಕರ ಮುಖಾಮುಖಿಯಾಗಿರಲಿಕ್ಕೆ ಅವರಿಗೆ ಆಹ್ವಾನವನ್ನು ನೀಡಿದ್ದೆವು. ಅಧ್ಯಕ್ಷರು ಬಂದಿದ್ದಾರೆ, ಸಂತೋಷ. ಆದರೆ ಬಹುತೇಕ ಕಾಂಗ್ರೆಸ್ ನಾಯಕರು ಇಲ್ಲಿ ಬರಲಿಲ್ಲ ಎನ್ನುವುದನ್ನು ಕೂಡ ನಾವು ವೀಕ್ಷಕರೊಂದಿಗೆ ಉಲ್ಲೇಖವನ್ನು ಮಾಡಬೇಕಾಗತ್ತೆ. BJPಯ ಯುವ ನಾಯಕರಾಗಿರುವಂಥ ವಿಜಯ ಆಲಡ್ಕ ಅವರಿದ್ದಾರೆ. ಯಾವ ನಿರೀಕ್ಷೆ ಇದೆ ಹೊಸ ಅಭ್ಯರ್ಥಿ? ಈ 10 ವರ್ಷ ಕೇಂದ್ರ ಸರ್ಕಾರ ಇದೆ, 15 ವರ್ಷದಿಂದ ಇಲ್ಲಿ BJP, ಇದು ನಳಿನ್ ಕುಮಾರ್ ಕಟೀಲ್ ಅವರೇ ಸಂಸದರಾಗಿದ್ದರು. ಅದಕ್ಕಿಂತ ಮೊದಲು ಕೂಡ ಸುಮಾರು 30 ವರ್ಷದಿಂದ ಈ ಕ್ಷೇತ್ರ BJPಯ ಕೈಯಲ್ಲೇ ಇದೆ. ಮತ್ತೆ ಯಾಕೆ ಜನರು BJPಯನ್ನು ಗೆಲ್ಲಿಸಬೇಕು, ನಿಮ್ಮ ನಿರೀಕ್ಷೆ ಏನು ಅಂತ?
ಕಳೆದ ಅವಧಿಯಲ್ಲಿ ಈ ಭಾಗದಲ್ಲಿ ಆದಂಥ ಕೆಲಸ ಕಾರ್ಯಗಳು ಅನೇಕ ಇದೆ. ಅಂದರೆ 10-12 ಕೋಟಿಗೂ ಅಧಿಕ ಅನುದಾನವನ್ನು ಈ ಗ್ರಾಮಕ್ಕೆ ಮಾನ್ಯ ಶಾಸಕರು ಅಂಗಾರರು ಕೊಟ್ಟಿದ್ದರು. ಅದು ಎಲ್ಲ ಕಡೆ ರಸ್ತೆ ಆಗಿರ್ಬೋದು, ಈ ಕುಡಿಯುವ ನೀರಿನ ವ್ಯವಸ್ಥೆ ತುಂಬಾ ಆಗಿದೆ. ಮತ್ತು ಸಂಸದರ ನಿಧಿಯಲ್ಲೂ ಈಗ ಮಾನ್ಯ ನಳಿನ್ ಕುಮಾರ್ ಕಟೀಲ್ ಅವರು ಸಂಸದರಾದ ಮೇಲೆ ಇಡೀ ವಿಶ್ವದಲ್ಲಿ ಒಂದು ನಮ್ಮ ನಂಬರ್ 2ನೇ ಸಂಸದ ಎಂಬ ಹೆಗ್ಗಳಿಕೆ ಅದು ನಮ್ಮ ಹೆಮ್ಮೆ. ಯಾಕಂದರೆ ನಮ್ಮ ಜಿಲ್ಲೆಯ ಸಂಸದರು ಒಂದು ಆ ಮಟ್ಟಕ್ಕೆ ಒಂದು ಕೆಲಸ ಕಾರ್ಯಗಳು ಮಾಡಿದ್ದಾರೆ, ಅದು ನಮ್ಮ ಹೆಮ್ಮೆ. ಈ ಸಲದ ಒಬ್ಬರು ಅಭ್ಯರ್ಥಿ ಬ್ರಿಜೇಶ್ ಚೌಟ, ಯಾಕಂದರೆ ನಿವೃತ್ತ ಯೋಧ ಕೂಡ ಅವರ, ಯಾಕೆಂದರೆ ಅವರ ಬಗ್ಗೆ ಹೇಳುವಾಗಿಲ್ಲ, ಎಲ್ಲರೂ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಮತ್ತು ಮೋದಿಯವರ ಕಾರ್ಯವೈಖರಿ, ಮೋದಿಯವರ ಅಂತ ಸುಕನ್ಯಾ ಸಮೃದ್ಧಿ ಅಂತ ಕೃಷಿ, ಮತ್ತು ಗರೀಬ್ ಕಲ್ಯಾಣ, ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ಟು ಜನ ಮನಸ್ಸು ಮುಟ್ಟಿದ್ದಾರೆ. ಮತ್ತು ಈಗ ವಿಶ್ವದಲ್ಲಿ ಎಲ್ಲೋದ್ರೂ ಮೋದಿ ಮಾತ್ರ ಮೋದಿ ಜಪಾನೇ ನಡೀತಿರೋದು. ಯಾಕಂದರೆ ಎಲ್ರಿಗೂ ಗೊತ್ತಿ ನೋಡ್ತಿದ್ದೀರಿ, ಈ ಮುಂದೆ ನಮ್ಮ ಭಾರತ ಹೇಗಿತ್ತು, ಈಗ ಭಾರತ ಹೇಗಿದೆ. ಈಗ ಒಂದು ಭಾರತ ದೇಶ ವಿದೇಶ ಈ ಒಂಥರ ಕೇವಲಾಗಿ ನೋಡ್ತಿದ್ದ ದೇಶಗಳು ಇವತ್ತು ನರೇಂದ್ರ ಮೋದಿ ಅಂದರೆ ಎದ್ದು ನಿಂತು ಸೆಲ್ಯೂಟ್ ಹೊಡೆಯುವ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದರೆ ಅದು ನರೇಂದ್ರ ಮೋದಿ ಒಬ್ಬ ನಾಯಕನ ಒಂದು ಆಡಳಿತದ ವೈಖರಿ. ಅದಕ್ಕೋಸ್ಕರ ಈ ಬಾರಿಯೂ ಇಲ್ಲಿ ಬ್ರಿಜೇಶ್ ಚೌಟ 4 ಲಕ್ಷಕ್ಕೂ ಅಧಿಕ ಮತದಿಂದ ಅವರ ಗೆಲ್ತಾರೆ ಮತ್ತು ಮತ್ತೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಮುಂದುವರಿತಾರೆ ಅಂತ ನನ್ನ ಅಭ್ಯಾಸ.
ಎಸ್, ವಿಜಯರವರೇ, ಒಂದು ಪ್ರಶ್ನೆ, ಬಹುಶಃ ತಾವು ಕೂಡ ಹೇಳಿದ್ರಿ ನಂಬರ್ 1 ಅಥವಾ ನಂಬರ್ 2 ಸಂಸದರು ಅಂತ. ಯಾಕೆ ಆ ಸಂಸದರಿಗೂ 15 ವರ್ಷದಿಂದ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ? ಅಡಿಕೆ ಹಳದಿ ರೋಗ ಬಂದು ಸುಮಾರು 4 ದಶಕ ಆಯಿತು. ಆ ಸಮಸ್ಯೆಗೆ ಏನಾದರೂ ಯಾವುದಾದ್ರೂ ಒಂದು ರೀತಿಯಲ್ಲಿ ಪರಿಹಾರ ಅಥವಾ ಪರ್ಯಾಯ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಜನಗಳಿಂದ ಬರುತ್ತಲ್ವ?
ಸರ್, ಆಲ್ರೆಡಿ ತುಂಬ ಸಲ ಅದನ್ನು ಕೇಂದ್ರ ಸರ್ಕಾರದಲ್ಲಿ ಅವರು ಮನವಿ ಮಾಡಿದ್ದಾರೆ. ಬಟ್ ಅದಕ್ಕೆ ಸಂಬಂಧಪಟ್ಟ ಸಚಿವರು ಏನು ಅದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲೋ ಗೊತ್ತಿಲ್ಲ. ತುಂಬ ಸಲ ನಾವು TV ಮಾಧ್ಯಮದಲ್ಲಿ ನೋಡಿದ್ದೀವಿ, ಅವರು ಅದರ ಬಗ್ಗೆ ತುಂಬ ಸಲ ಒತ್ತಡ ಹಾಕಿದ್ದಾರೆ. ಆ ಭಾಗ ಅದನ್ನೇ ನಂಬಿದವರು ತುಂಬ ಜನ ಇದ್ದಾರೆ, ಅದಕ್ಕೆ ಕೊಡಬೇಕು ಅಂತ. ಬಟ್ ಆ ಸಮಯದಲ್ಲಿ ಅವರಿಗೆ ಯಾರು ಬೆಂಬಲ ಕೊಟ್ಟಿಲ್ಲ ಸಂಸದರಿಗೆ. ಹಾಗಾಗಿ ಇನ್ನೊಮ್ಮೆ ಮತ್ತೆ ಜವಾಬ್ದಾರಿ ಇದೆ.
ಈ ಸಲ ನಿಮ್ಮ ಮೇಲೂ ಜವಾಬ್ದಾರಿ ಇದೆ ಖಂಡಿತ. ರಿಕ್ಷಾ ಚಾಲಕರು ಇದ್ದಾರೆ, ಏನು ಹೇಳ್ತೀರಿ? ಏನು ಹೆಸರು ಹೇಳಿ ಅಮ್ಮ, ಹೆಸರು ಹೇಳಿ.
ಕೃಷ್ಣ ಪ್ರಸಾದ್ ಕಾಪಿಲ.
ಮೋದಿ ಮೋದಿ ಮತ ಬ್ರಿಜೇಶ್ ಚೌಟ ಅವರನ್ನು ಗೆಲ್ಲಿಸಬೇಕು.
ಹ್ಮ್ ಹ್ಮ್ ಗೆಲ್ಲಿಸಬೇಕು ಅಂತ.
ನಮ್ಮದು ಬೇಡಿಕೆ ಆಟೋ ಸ್ಟ್ಯಾಂಡ್ ಬಗ್ಗೆ.
ಹ್ಮ್ ಹಾಂ ಹ್ಮ್ ವ್ಯವಸ್ಥಿತವಾದ ಆಟೋ ಸ್ಟ್ಯಾಂಡ್ ಇಲ್ಲ.
ಇಲ್ಲಿ ಮೈನ್ ರೋಡಲ್ಲೇ ಇರೋದು ಆಟೋ ಸ್ಟ್ಯಾಂಡ್. ವ್ಯವಸ್ಥೆ ಅಷ್ಟೊಂದಿಲ್ಲ, ಜಾಗ ಇಲ್ಲ ಮೈನ್.
ಹ್ಮ್ ಹ್ಮ್ ಹ್ಮ್
ಅದರ ಬಗ್ಗೆ ಒಂದು ತಗೊಳ್ಬೇಕು ನೀವು.
ಎಸ್ ಎಸ್ ಓಕೆ. ನಿಮ್ಮ ಹೆಸರು? ಬನ್ನಿ.
ನನ್ನ ಹೆಸರು ಶಿವಪೆರುಮಾಳು.
ಹಾಂ, ಎಸ್. ನಿಮ್ಮ ಹೆಸರು?
ಅಬ್ದುಲ್ ಖಾದರ್.
ಓಟು ಬಂದಿದೆ, ಏನು ಹೇಳಲಿಕ್ಕೆ ಬಯಸ್ತೀರಿ? ಯಾವ ಸಮಸ್ಯೆಗಳಿವೆ? ನೀವು ಅವರ ಹತ್ರ ಏನು ಕೇಳ್ತೀರಿ?
ಮತದಾನ ಮಾಡೋದು ನಮ್ಮ ಕಷ್ಟ, ಬೇರೆ ಯಾವುದು ಏನು ಕೇಳಲಿಲ್ಲ.
ಹಾಂ, ಅವ್ರೇನು ಕೇಳುವುದಿಲ್ಲ, ಇಲ್ಲ. ಅವರು ಓಟು ಕೇಳ್ತಾರೆ, ನೀವು ಕೊಡ್ತೀರಿ, ಏನು ಕೇಳಲಿಕ್ಕಿಲ್ಲ ಅಲ್ಲ? ಮಾತಾಡಿ ಮಾತಾಡಿ, ಯಾಕಂದರೆ ಮತದಾರರೇ ಪ್ರಭುಗಳು ಇಲ್ಲಿ.
ಚುನಾವಣೆಯ ಹೊಸ್ತಿಲಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಗಡಿ, ಈ ಕಡೆ ಗಡಿ ಆಯಿತು, ನಮ್ಮ ಕೊಡಗು ಗ್ರಾಮದ ಗಡಿವರೆಗೆ ಸುದ್ದಿ ಪ್ರತಿನಿಧಿಗಳೆಲ್ಲ ಬಂದಿದ್ದಾರೆ. ಈ ಒಂದು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಚುನಾವಣೆಗಳ ಹತ್ತಿರ ಇದೆ, ಹಾಗಾಗಿ ಚುನಾವಣೆಗಳೀಗ ವಾಟ್ಸಪ್ಪು ಮತ್ತು ನಾವು TV ಮಾಧ್ಯಮಗಳಲ್ಲಿ ಇವತ್ತು ಈ ಸೆಕೆ ಇಷ್ಟೊಂದು ಅದರ ಬಗ್ಗೆ ನ್ಯೂಸ್ಗಳಿಲ್ಲ, ಬರೀ ಚುನಾವಣೆದು ಮಾತ್ರ ಹೈಲೈಟ್ಸ್ ಆಗ್ತಾ ಇದೆ.
ಚುನಾವಣೆ ಬಿಸಿ ಮಾತ್ರ.
ಇನ್ನೂ ಅದು ತಾರಕಕ್ಕೆ ಏರ್ತಾ ಇದೆ.
ಹ್ಞೂ
ಹೌದು, ಕೊನೆಗಳಿಗೆಲ್ಲೇ ಅದು ಯಾವ ರೂಪ ಪಡೀತದೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ.
ಹ್ಞೂ
ಆದರೆ ನನ್ನ ಒಂದು ಅಭಿಪ್ರಾಯದಲ್ಲಿ ನಾನು ಯಾವ ಪಕ್ಷದ ಪರವಾಗಿಯೂ ಇಲ್ಲ,
ಹ್ಞೂ
ನಾನು ಯಾವುದು ಪಕ್ಷದ ಹೆಸರನ್ನು ಹೇಳ್ತಾ ಇಲ್ಲ. ಆದರೆ 140 ಕೋಟಿ ಜನಸಂಖ್ಯೆ ನಮ್ಮ ಭಾರತ ದೇಶದಲ್ಲಿದೆ.
ಹ್ಞೂ
140 ಕೋಟಿ ಜನಸಂಖ್ಯೆಗೆ ಬರೀ ಎರಡೇ ಪಕ್ಷ ಇರುವುದನ್ನು ಕಾಂಪಿಟೇಟ್ ಮಾಡ್ತಾ ಇದೆ. ಒಬ್ಬರು ಅವ್ರು ಗೆಲ್ತಾರೆ, ಇಲ್ಲಾಂದರೆ ಇವರು ಬರ್ತಾರೆ, ಯಾರಾದರೂ ಒಬ್ಬರು ಗೆಲ್ಲಬೇಕು. ಆದರೆ ಒಂದು ಸ್ವತಂತ್ರ ಬಂದು ಒಂದಷ್ಟು ವರ್ಷಗಳು ಒಂದು ಪಕ್ಷ ಆಡಳಿತ ಮಾಡಿತ್ತು, ಈಗ 10 ವರ್ಷಗಳಿಂದ ಬೇರೆ ಪಕ್ಷ ಆಡಳಿತ ಮಾಡ್ತದೆ. ಆದರೆ ನನ್ನ ದೃಷ್ಟಿಯಲ್ಲಿ ನಮ್ಮದು ಭಾರತ ದೇಶ ದೊಡ್ಡ ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ, ದೊಡ್ಡ ಜನಸಂಖ್ಯೆ ಇದೆ, ನಮ್ಮದು ಇಡೀ ವಿಶ್ವನೇ ಪ್ರಜಾಪ್ರಭುತ್ವವನ್ನು ಕೊಂಡಾಡ್ತದೆ ಅಂತ ಹೇಳ್ತಾರೆ. ಆದರೆ 140 ಕೋಟಿ ಜನಸಂಖ್ಯೆ ಇರೋದಕ್ಕೆ ಎರಡು ಪಕ್ಷ ಸಾಕಾ? ಇದು ನನ್ನ ಪ್ರಶ್ನೆ.
ಎಸ್.
ಖಂಡಿತವಾಗಿ ಸಾಕಾಗೋದಿಲ್ಲ. ಇದರ ಬಗ್ಗೆ ಎಲ್ಲ ಮಾಧ್ಯಮಗಳು ವಿಮರ್ಶೆಯನ್ನು ಮಾಡಿ ಚಿಂತನೆಯನ್ನು ಮಾಡಬೇಕು.
ಪ್ರಾದೇಶಿಕ ಪಕ್ಷಗಳು ಕೂಡ ಇಲ್ಲಿ ಬಲ ಆಗಬೇಕು ಅಂತ ನಿಮ್ಮ
ಕಡಿಮೆಯಲ್ಲಿ 10ರಿಂದ 15 ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳು ಇರಬೇಕು.
ಬೇಕು.
ನಮ್ಮ 140 ಕೋಟಿ ಜನಸಂಖ್ಯೆಗೆ ಒಂದು ಆಯ್ಕೆ ಬೇಕು.
Yes
ಅಂದರೆ ಮಾತ್ರ ಸದೃಢ ಪ್ರಜಾಪ್ರಭುತ್ವ ಆಗುತ್ತೆ ಅಂತ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೆ.
yes, okay okay, thank you. ನಮ್ಮೊಂದಿಗೆ ಶಂಕರ್ ಪ್ರಸಾದ್ ರೈಗಳಿದ್ದಾರೆ, ಕೃಷಿಕರು, ಒಂದು ಸಂಶೋಧನಾ ರೀತಿಯ ಒಂದು ಕೃಷಿಕರು. ಸರ್, ಎಲೆಕ್ಷನ್ ಬಂದಿದೆ, ಅಭ್ಯರ್ಥಿಗಳು ಮನೆ ಮನೆಗೆ ಬರ್ತಾರೆ, ಏನು ತಮ್ಮ ನಿರೀಕ್ಷೆ ಅಭ್ಯರ್ಥಿಗಳಲ್ಲಿ?
ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡುವಂಥ ಒಂದು ಒಳ್ಳೆ ಅಭ್ಯರ್ಥಿ ನಮಗೆ ಬೇಕು ಅಂತೇಳಿ ನಮ್ಮದು ಒಂದು ಆಸೆ. ಸಮಾಜಮುಖಿಯಾಗಿರ್ಬೇಕು ಅವರು ಸಮಾಜಕ್ಕೆ. ಏನಂದರೆ ಸ್ವಾಮಿ ವಿವೇಕಾನಂದರು ಹೇಳಿದಾಗೆ, "He alone lives who lives for others, rest are more than dead than alive" ಅಂತ ಹೇಳಿ. ಅಂದರೆ ಸಮಾಜಕ್ಕೆ ಯಾರು ತುಡಿತಾ ಇರೋರು ಬರ್ತಾರ, ಅಂಥವ್ರು ನಮಗೆ ಬೇಕಾಗಿದ್ದಾರೆ.
ಎಸ್
ಸಮಾಜ ನಾನು ಅಷ್ಟೇ, ನಾನು ಯಾವುದೇ ಯಾವುದೇ ರಾಜಕೀಯ ಪಾರ್ಟಿ ನಾನು ಹೇಳ್ತಾ ಇರುವುದಲ್ಲ, ಒಬ್ಬ ಒಳ್ಳೆಯ ಒಳ್ಳೆಯವರು ಬರಬೇಕು ನಮ್ಮ ಸಮಾಜಕ್ಕೆ.
ಬಹುಶಃ ಬಹಳ ದೊಡ್ಡ ಒಂದು ಸಮಸ್ಯೆಯಲ್ಲಿ ಪ್ರಸ್ತಾಪ ಆಯಿತು, ನೀವು ಕೂಡ ಅದರ ಸಂತ್ರಸ್ತರು ಅಂತ ಭಾವಿಸ್ತೇನೆ.
ಹೌದು ಹೌದು ಸರ್, ಹೌದು,
ಅಡಿಕೆ ಹಳದಿ ರೋಗ, ಬಹುಶಃ ಇದಕ್ಕೆ ನಮ್ಮ ಜನಪ್ರತಿನಿಧಿಗಳು ಪರಿಹಾರ ಕಂಡುಹಿಡಿಯಬೇಕು ಅಂತಲ್ವಾ?
ಖಂಡಿತ. ಅದು ನಾವು ನಮ್ಮ ಸಮಾಜ ಸಂಪಾಜೆ ಏನು ಎಲ್ಲಿ ಹಿಂದುಳಿದಿದೆ ಅಂತ ಹೇಳಿದರೆ, ಒಂದು ಅಡಿಕೆ ಕೃಷಿ ನಮ್ಮಲ್ಲಿ ಇದೆ, ಆದರೆ ಯಾರಲ್ಲಿ ಕೂಡ ಅಂದರೆ ಈ ಒಂದು ತಾಲೂಕನ್ನು special sullia ತಾಲೂಕಲ್ಲಿ ನಮ್ಮ ಸಂಪಾಜೆ ಗ್ರಾಮದಲ್ಲಿ ತುಂಬ ಸಮಸ್ಯೆ ಇದೆ.
Yes
ಅದಕ್ಕಾಗಿ ಅದನ್ನು ಒಂದು ನಿಜವಾಗಿ ಒಳ್ಳೆಯ ಒಂದು ವಿಜ್ಞಾನಿಗಳು ಬೇಕಾ ಅಥವಾ ನಮ್ಮ ಅಂದರೆ ಏನು ರಾಜಕೀಯ ಧುರೀಣರು ಬೇಕಾ ಅಂಥವ್ರು ಬರಬೇಕಾಗಿದೆ ನಮಗೆ.
yes sir, yes, thank you. Okay, thank you, thank you.
ಹಾಗಾಗಿ.
ಹೇಳಿ ಪೂರ್ಣ.
ನಾವು ಹೇಳುದು ಮೋದಿ ಇನ್ನೊಮ್ಮೆ ಬರಬೇಕು ಅಂತೇಳಿ ಹೇಳೋದು, ಪ್ರಧಾನಮಂತ್ರಿ ಆಗಬೇಕು, ದೇಶದ ಹಿತದೃಷ್ಟಿಯಿಂದ ಅವರೇ ಮುಂದೆ ಬರಬೇಕು ಅಂತೇಳಿ ಹೇಳೋದು.
ಹಾಂ, ಪ್ರಧಾನಮಂತ್ರಿ ಆಗಬೇಕು ಅಂತ. ಹ್ಞೂ ಎಸ್, ಇದು ಇಲ್ಲಿಯ ಸೇರಿರುವಂಥ ನಾಯಕರು, ಪ್ರತಿನಿಧಿಗಳ ಅಭಿಪ್ರಾಯಗಳು. ಜೊತೆಗೆ ನಮ್ಮ ರಾಜಕೀಯ ವ್ಯವಸ್ಥೆ ಇರ್ಬೋದು, ಆಡಳಿತ ವ್ಯವಸ್ಥೆ ಇರ್ಬೋದು, ಭ್ರಷ್ಟಾಚಾರ ಅದು ಎಲ್ಲ ಕಡೆ ಮನೆ ಮಾಡಿರುವಂಥದ್ದು. ಬಹುಶಃ ಇದಕ್ಕೆ ಒಂದು ನಿಯಂತ್ರಣ, ವಾಸ್ತವ ಸಮಾಜದಲ್ಲಿ ನಿಯಂತ್ರಣ ಹಾಕಬೇಕಾದ ಒಂದು ಅನಿವಾರ್ಯತೆ ಕೂಡ ಇದೆ ಅಲ್ವಾ ಸರ್?
ಹೌದು, ಖಂಡಿತವಾಗಿ ಸರ್. ಬೇಗ ಡಾಕ್ಟರ್ ಶಿವಾನಂದ ಅವರು ಒಂದು ಹಮ್ಮಿಕೊಂಡಿದ್ರು ಇದಕ್ಕೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು ಅಂತೇಳಿ. ಇದೀಗ ಎಲ್ಲಿ ಹೋದರೆ ಅಲ್ಲಿ ಮಾತ್ರ ನಮಗೀಗ ಒಂದು 10 ಸುಡಿ ಹುಲ್ಲು ತರುವ ಕೂಡ ಪೊಲೀಸ್ ಸ್ಟೇಷನ್ ಇಲ್ಲಿ ನಮಗೆ ಔಟ್ ಪೋಸ್ಟಿಗೆ ನಾವು 100 ರೂಪಾಯಿ ಕೊಟ್ಟು ಹೋಗಬೇಕಾಗ್ತದೆ. ಇವರ ಶಿವಾನಂದನವರ ಕಾರ್ಯವೈಖರಿ ಅನ್ನೋ ಸರಿ ಇದೆ, ಆದರೆ ಪೂರ್ಣ ಪ್ರಮಾಣದಲ್ಲಿ ಜಾಗೃತ ಆಗಲಿಲ್ಲ ಮನುಷ್ಯರು ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ.
ಸರಿ, ಈ ಜನಪ್ರತಿನಿಧಿಗಳು ಇದಕ್ಕೆ ಏನು ಮಾಡಬಹುದು ಅಂತ SP ಲೋಕನಾಥ್ರೆ, ಭ್ರಷ್ಟಾಚಾರ ನಿಯಂತ್ರಣಕ್ಕೆ ನಾವು ಗೆಲ್ಲಿಸಿದಂತಹ ಜನಪ್ರತಿನಿಧಿಗಳು ಯಾವುದೇ ಪಕ್ಷ ಇರಲಿ.
ಅಲ್ಲ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕಾದ್ರೆ ನಾವು ಎಲ್ಲರೂ ಕೂಡ ಕೈ ಜೋಡಿಸಬೇಕು. ಬರೇ ಪ್ರತಿನಿಧಿಗಳು ಕೈ ಜೋಡಿಸಿ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ನಾವೆಲ್ಲರೂ ಮನಸ್ಸು ಮಾಡಿದರೆ ಆಗ್ತದೆ. ಆದರೆ ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ನಾನೇ ಅಲ್ಲಿ 100 ರೂಪಾಯಿ ಕೊಟ್ಟರೆ ನನ್ನ ಕೆಲಸ ಆಯಿತು ಅಂತೇಳಿ ಬಂದರೆ ಅದು ಆಗೋದಿಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಆ ಮನಸ್ಸಿನಿಂದ ಕೈ ಜೋಡಿಸಬೇಕು, ಆದರೆ ಮಾತ್ರ ಅದು ಸಕ್ಸಸ್ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಎಸ್ ಎಸ್ ಓಕೆ. ಅದರ ಜೊತೆಗೆ ಇನ್ನೊಂದು, ಬಹುಶಃ ಇತ್ತೀಚೆಗೆ sullia ವಿಧಾನಸಭಾ ಕ್ಷೇತ್ರ ತಮಗೆಲ್ಲ ಗೊತ್ತಿದೆ, ಎಷ್ಟೋ ವರ್ಷಗಳಿಂದ ಮೀಸಲು ಕ್ಷೇತ್ರವಾಗಿದೆ. ಮೀಸಲು ಬೇಕು, ಯಾಕಂದರೆ ಎಲ್ಲ ಇಲ್ಲಿಯ ದಲಿತರಿರ್ಬೋದು, ಅವಕಾಶ ಸಿಗ್ಬೋದು. ಆದರೆ ಒಂದು ರೊಟೇಷನ್ ಆಗಬೇಕು ಅಂತ, ಬೇರೆ ಕ್ಷೇತ್ರದ ದಲಿತರಿಗೂ ಅವಕಾಶ ಸಿಗುವಂಥ ರೀತಿಯಲ್ಲಿ ರೊಟೇಷನ್ ಆಗಬೇಕು ಎನ್ನುವಂಥ ಕೂಗು ಕೂಡ ಕೇಳಿ ಬರ್ತಾ ಇದ್ದಾರೆ. ವಿಜಯ್ ಅವರು, ತಮ್ಮ ಏನು ಹೇಳ್ತೀರಿ ಇದಕ್ಕೆ?
ಸರ್, ನನ್ನ ಪ್ರಕಾರ sullia ತಾಲೂಕಿನ ಮೀಸಲಾತಿ ಬೇರೆ ಕಡೆ ಹೋಗೋದು ಬೇಡ ಅಂತ ಇದ್ರೆ ಅನಿಸಿಕೆ.
ಎಸ್, ಓಕೆ, ಹಾಂ,
ಯಾಕೆಂದರೆ sullia ತಾಲೂಕು ಬಿಟ್ಟರೆ ಬೇರೆ ಎಲ್ಲೂ ಅಷ್ಟೊಂದು ಮೆಜಾರಿಟಿ ಇರುವಂಥ ದಲಿತರು ಎಲ್ಲಿಲ್ಲ, ಇರೋದು ಮೂಡಬಿದ್ರೆ.
ಎಸ್,
ಮೂಡಬಿದ್ರೆ ಇರೋರು ನಮಗೆ ಬೇಡ ಅಂತಿದ್ದಾರೆ, ಮತ್ತೆ ನಮಗೆ ಕಲಿ ಕೊಡಬೇಕು ಅಂತ ನನ್ನ ಅನಿಸಿಕೆ.
ಎಸ್, ಸುಳ್ಯದಲ್ಲಿ ಇರಬೇಕು ಅಂತ.
ಇಲ್ಲೇ ಇರಲಿ, ಸುಳ್ಯದಲ್ಲೇ ಇರಲಿ, ಯಾಕಂದರೆ ದಲಿತರು ಇನ್ನೂ ಹಿಂದುಳಿದೇ ಇದ್ದಾರೆ, ಮುಂದೆ ಬರಲಿ ಸ್ವಲ್ಪ.
ಎಸ್, ಏನು ಹೇಳ್ತೀರಿ ನಿಮ್ಮ ಒಪಿನಿಯನ್?
ಖಂಡಿತವಾಗಿ ಸರ್, ಯಾರೇ ಇದ್ದರೂ ನನಗೆ ಈಗ ಇವರ ಸರ್ಕಾರ ಸುತ್ತೋಲೆ ಏನಿದೆ, ಈಗ ನಮಗೆ ಗೊತ್ತಿದ್ದಾಗೆ ನಾನೊಬ್ಬ ಆರ್ಮಿಯಲ್ಲಿದ್ದವ, ನಮಗೆ 3 ವರ್ಷಗಳಿಗೆ ಅಲ್ಲಿಂದ ಪೋಸ್ಟಿಂಗ್ ಆಗೇ ಆಗ್ತಿತ್ತು. ಹಾಗೆ ಕೂಡ ಇವರ ಟರ್ನ್ ಓವರ್ ಆಗುವುದೇ ಆಗಲ್ಲ, ಬೇಡ ಅಂತೆಲ್ಲ ಅಪೋಸ್ ಅಲ್ಲ, ಆದರೆ ಹಕ್ಕು ಒತ್ತಾಯ ಏನಿಲ್ಲ ಇವರನ್ನು ಮಾಡಿ ಮಾಡಬೇಕು. ಯಾಕೆಂದರೆ ಯಾವುದೇ ಪ್ರತಿನಿಧಿ ಜನ ಪ್ರಗತಿಯ ಒಂದು ಕೆಲಸವನ್ನು ಮಾಡ್ಬೋದು. ಎಲ್ಲರೂ ಕೂಡಿಕೊಂಡು ಅವರಿಂದ ಮಾಡಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಬೇಕು. ಪಕ್ಷ ಆಗ ಏನಂದರೆ ಪ್ರತಿನಿಧಿ ಆಯ್ಕೆಯಾಗಿ ಬಂದ ಮೇಲೆ ಅವ ಭಾಜಪದವ ಕಾಂಗ್ರೆಸ್ ಅಂತ ಇರಬಾರ್ದು, ಎಲ್ರಿಗೂ ಸಮಾನವಾಗಿ ಅವ ಯಾರು ಸ್ಪಂದನೆ ಕೊಡುವಂತಾಗಿರಬೇಕು.
ಎಲ್ಲ ಸಮುದಾಯದ.
ಹಾಗೆ ನಾವೆಲ್ಲರೂ ಕೂಡಿ ಮಾಡಿಸುವಂಥ ಒಂದು ನಮ್ಮ ಚಾಕಚಕ್ಯತೆ ನಮ್ಮಲ್ಲಿ ಬೇಕು ಅಂತ ನನ್ನ ಅನಿಸಿಕೆ.
ಎಸ್, ತಾವೇನು ಹೇಳ್ತೀರಿ ಜಗ್ಗಣ್ಣ? ಈ ಮೀಸಲಾತಿ
ಜನಪ್ರತಿನಿಧಿ ಆಗುವವರು ಆದ ಮೇಲೆ ಮೀಸಲಾತಿಯ ಪ್ರಶ್ನೆ ಅಲ್ಲ, ಜನಪ್ರತಿನಿಧಿ ಅಂತ ಆದ ಈಗ ಈಕ್ವಲಿ ನಾನೊಬ್ಬ ಪಂಚಾಯತಿಗೆ ಪ್ರತಿನಿಧಿ ಆದ ಮೇಲೆ ಅದು ನನ್ನ ಕರ್ತವ್ಯ ಅಂತ ನಾನು ಭಾಗಿಯಾದರೆ ಮಾತ್ರ ಅದನ್ನು ಪೂರೈಸ್ಬೋದು.
ಅಲ್ಲ, ಮೀಸಲಾತಿಯ ಬಗ್ಗೆ ಕೇಳ್ತಾ ಇದ್ದೆ. ಹ್ಮ್ ಹ್ಮ್
ಹಾಗೆ ಒಬ್ಬ MP ಒಬ್ಬ MLA ಆದವರು ಅವ ಪ್ರತಿನಿಧಿ ಆದ ಮೇಲೆ ಅವ ಅದರ ಚಾಕಚಕ್ಯತೆಯಲ್ಲಿ ತಗೊಂಡು ಹೋಗ್ಬೇಕಲ್ಲದೆ ಅವರು ಅಂಥ ಜಾತಿಯವರು ಅಥವಾ ಅವರು ಒಬ್ಬರೇ MP ಆಗಬಾರ್ದು, ಯಾರ ಆದರೂ ಸಹ ಅದನ್ನು ಮಾಡು.
ಹ್ಮ್
ಈಗ ನಾನು ಉದಾಹರಣೆಗೆ ಪುತ್ತೂರಿನಲ್ಲಿ ಅಶೋಕ್ ಕುಮಾರ್ ರೈಯವರ ಲಿಸ್ಟಲ್ಲಿ ನೋಡುವಾಗ ಒಳ್ಳೆ ಲಿಸ್ಟ್ನಲ್ಲಿ ಇದ್ದಾರೆ, ಅವರ ಹೆಸರು ಇದೆ.
ಹ್ಮ್ ಹ್ಮ್
ಅಂದರೆ ಬಹುಶಃ ಏನೋ ಅವರ ಹತ್ರ ಒಂದು ಚಾಕಚಕ್ಯತೆ ಇದೆ, ಬಹುಶಃ ಜನರನ್ನು ಮುಟ್ಟುತ್ತಾರೆ ಅಂತ ಒಂದು ಭಾವನೆ ಅಷ್ಟೇ.
ಹ್ಮ್
ಕೆಲಸ ಏನು ಮಾಡಿದ್ದಾರೆ ಅಂತ ನಾನು ಹೇಳುವಲ್ಲ, ನಮ್ಮ ಜಾತಿ ಅಂತಲ್ಲ, ಏನೋ ಒಂದು ಅವರ ಪ್ರಕ್ರಿಯೆ ಒಳ್ಳೆದುಂಟು.
ಹ್ಮ್ ಹ್ಮ್
ಹಾಗಾದ್ರೆ ಅವರು ಈಗ ಹೊಸದಾಗಿ ಬಂದವರಲ್ವಾ, ಏನಾದರೂ ಒಬ್ಬ ಮಾಡಬೇಕಾದ್ರೆ ಅವನಿಗೆ ಅವ ಜನಪ್ರಿಯ ಆದ ಮೇಲೆ ಅವ ಮಾಡಬೇಕು ಅಂತ ನನ್ನ ವಾದ.
ಎಸ್ ಎಸ್, ಮೀಸಲಾತಿ ರೊಟೇಷನ್ ಬಗ್ಗೆ ನಿಮಗೇನು ಹೇಳ್ತೀರಿ?
ಅಲ್ಲ, ಅದೇ ಅದು ರೋಸ್ಟರ್ ಪದ್ಧತಿಯಾಗಿ ಅದು ಬದಲಾವಣೆ ಆಗಬೇಕು ನನ್ನ ಒಂದು ಅನಿಸಿಕೆ. ಏಕೆಂದರೆ ಒಂದು ಪ್ರದೇಶದಲ್ಲಿ ಒಂದು ದಲಿತರು ಸಿಕ್ಕಿದರೆ ಇನ್ನೊಂದು ಪ್ರದೇಶದವನಿಗೆ ವಂಚಿತನಾಗ್ತಾನೆ. ಆ ವಿಧಾನಸಭಾ ಕ್ಷೇತ್ರಕ್ಕೆ ಅಲ್ಲಿ ದಲಿತನಿಗೆ ಸಾಧ್ಯತೆ ಆಗುದಿಲ್ಲ. ಈಗ ಉದಾಹರಣೆಗೆ ನಮಗೆ ಪುತ್ತೂರು ಮತ್ತು sullia ಹತ್ತಿರ ಹತ್ತಿರ ಇದ್ದೇವೆ. ಈಗ ಸುಳ್ಯದಲ್ಲಿ ಸುಮಾರು ಒಂದು 50 ವರ್ಷ ಆಯ್ತು ಅಂತ ಅನಿಸ್ತದೆ. ಇನ್ನು ಪುತ್ತೂರಿಗೆ ಹೋಗ್ಲಿ, ಆಗ ಸುಳ್ಯದಲ್ಲಿ ಇನ್ನೊಂದು ನಾಯಕನಿಗೆ ಅವಕಾಶ ಆಗ್ತದೆ. ಆಗ ಅವನಿಗೆ ಚಾಲೆಂಜ್ ಆಗಿ ಕೆಲಸ ಮಾಡ್ಬೋದು. ಇಲ್ಲ ಇಲ್ಲಿ ಏನಾಗ್ತದೆ ಅಂದ್ರೆ ದಲಿತರು ಇಲ್ಲಿ ದಲಿತರು ಮಾತ್ರ ಅಂತ ಹೇಳಿಕೊಂಡು ಅದೊಂದು ಜಡ್ಡು ಹಿಡಿದು ಹೋಗುವ ಸಾಧ್ಯತೆ ಇರುವ ಸಾಧ್ಯತೆಗಳಿದೆ. ಆದ ಕಾರಣ ಇದು ರೊಟೇಷನ್ ಆಗಬೇಕು. ಈಗ ಯಾವುದೋ ಒಂದು ಕಂಪನಿ ಅಥವಾ ಒಂದು ರೋಸ್ಟರ್ ಪದ್ಧತಿ ಅದು ಏನು ರೊಟೇಟ್ ಆಗ್ತಾ ಇರ್ತದೆ, ಹಾಗೆ ಅದು ರೊಟೇಟ್ ಆಗ್ತಾ ಹೋಗಲಿ, ಹಾಗೆ ಎಲ್ಲರಿಗೂ ಅವಕಾಶ ಆಗ್ತದೆ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಸಿಗಬೇಕು.
ಎಸ್ ಎಸ್ ಓಕೆ. ಅಧ್ಯಕ್ಷರೇ, ಕೇವಲ ಗ್ಯಾರಂಟಿ ಯೋಜನೆಗಳನ್ನು ನಂಬಿ ಮಾತ್ರ ಮತದಾರರ ಬಳಿಗೆ ಹೋಗ್ತೀರಾ ಅಥವಾ ಈ ಕ್ಷೇತ್ರ ಅಂದರೆ ಮಂಗಳೂರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಕಳೆದ 30 ವರ್ಷಗಳಿಂದ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ, ಇಲ್ಲಿ ಪಕ್ಷದ ಅಭ್ಯರ್ಥಿ ಗೆಲ್ತಾ ಇಲ್ಲ, ಹಾಗಾಗಿ ಈ ಗೆಲುವು ಪದ್ಮರಾಜರು ಗೆಲ್ತೀರಿ ಅಂತ ತಾವು ಹೇಳಿದ್ದೀರಿ, ವಿಶ್ವಾಸ ಒಳ್ಳೆಯದೆ, ಆದರೆ ಅದಕ್ಕೆ ಪೂರಕವಾಗಿ ನಿಮ್ಮ ಕಾರ್ಯಚಟುವಟಿಕೆಗಳು ಹೇಗಿರ್ತದೆ ಅಂತ?
ಸರ್, ಅವ್ರು ಗೆದ್ದ ಮೇಲೆ ಒಳ್ಳೆ ಕೆಲಸ ಮಾಡುವ, ಯಾಕೆಂದರೆ ಅವರಿಗೆ ಒಳ್ಳೆ ಎಜುಕೇಷನ್ ಉಂಟು, ಒಳ್ಳೆ ಅಭಿವೃದ್ಧಿ, ಅವರು ಅನುಭವ ಜನಾರ್ದನ ಪೂಜಾರಿ ಒಟ್ಟಿಗೆ ಸೇರಿಕೊಂಡು ಒಳ್ಳೆ ಕೆಲಸ ಮಾಡಿದ್ದು ತೋರಿಸಿದ್ದಾರೆ. ಅದಕ್ಕೆ ದಕ್ಷಿಣ ಕನ್ನಡ ಒಳ್ಳೆ ಅಭಿವೃದ್ಧಿ ಮಾಡಬಹುದು ಅಂತೇಳಿ ನಮ್ಮ ಅನಿಸಿಕೆ. ಮತ್ತು ಕೃಷಿಕರಿಗೂ ಕೂಡ ಅದನ್ನು ಸಹ ಅಲ್ಲಿ ಹೋಗಿ ಹೇಳಿ ಅವ್ರಿಗೊಳ್ಳೆ ವ್ಯವಸ್ಥೆ ಮಾಡ್ಬೋದು ಅಂತೇಳಿ ನನ್ನೊಡೆ ಅನಿಸಿಕೆ ಸರ್.
ಓಕೆ. ಆತ್ಮೀಯ ವೀಕ್ಷಕರೇ, ಇದು ಸಂಪಾಜೆಯಲ್ಲಿ ಸುದ್ದಿ ತಂಡ ಮಾಡಿರುವಂಥ ಚುನಾವಣಾ ಕುರುಕ್ಷೇತ್ರದ ಚಿತ್ರಣ. ಅನೇಕ ಪಕ್ಷಗಳ ನಾಯಕರು ಜೊತೆಗೆ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು, ಜಾಗೃತ ಮತದಾರರು ತಮ್ಮ ಅನಿಸಿಕೆಗಳನ್ನು ಹೇಳಿದ್ದಾರೆ. ನಾವು ವಿನಂತಿಯನ್ನು ಮಾಡ್ತೇವೆ, ಮತದಾನ ಮಾಡಿ ಎಲ್ಲರೂ ಕೂಡ. ಮತದಾನ ಜಾಗೃತಿ ನಮ್ಮದು, ಜೊತೆಗೆ ಮತದಾರರ ಜಾಗೃತಿ ಕೂಡ. ಹಾಗಾಗಿ ಏಪ್ರಿಲ್ 26ರಂದು ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಿ ಆ ಮೂಲಕ ಪ್ರಜಾಪ್ರಭುತ್ವವನ್ನು ಆ ಹಬ್ಬ ಅಂತ ನಾವೇನು ಕರಿತೇವೆ, ಆ ಚುನಾವಣಾ ಹಬ್ಬವನ್ನು ಯಶಸ್ವಿಗೊಳಿಸೋಣ ಎನ್ನುವ ನಮ್ಮ ವಿನಂತಿ. ನಮ್ಮಿಂದ ಆರಿಸಲ್ಪಡುವಂಥ ಅಭ್ಯರ್ಥಿಗಳು ಈ ಕ್ಷೇತ್ರಕ್ಕೆ ಪೂರಕವಾಗಿ ಕೆಲಸ ಮಾಡಲಿ. ಜೊತೆಗೆ ಯಾರು ಅಭ್ಯರ್ಥಿಗಳಿದ್ದಾರೆ ಅವರಲ್ಲಿ ಈ ಕ್ಷೇತ್ರದ ಸಮಸ್ಯೆಗಳನ್ನು ಹೇಳಿಕೊಳ್ಳುವಂಥ ಒಂದು ಶಕ್ತಿ ನಮ್ಮ ನಾಯಕರುಗಳಲ್ಲಿ, ಮತದಾರರಲ್ಲಿ ಬರಲಿ ಎನ್ನುವುದು ನಮ್ಮ ಆಶಯ. ಇದು ಸಂಪಾಜೆಯಲ್ಲಿ ನಡೆದಿರುವಂಥ ಚುನಾವಣಾ ಕುರುಕ್ಷೇತ್ರ. ರಿಪೋರ್ಟರ್ ಕೃಷ್ಣ ಬೆಟ್ಟ, ವಿನಯ್ ಜಾಲ್ಸೂರು, ರಮೇಶ್ ನೀರಬಿದ್ರೆ, ಕ್ಯಾಮರಾ ಪರ್ಸನ್ ಶ್ರೀಧಾಮ್ ಅಡ್ಕಾರ್, ಶ್ರೀಜಿತ್ ಸಂಪಾಜೆ, ಕುಶಾಂತ್ ಕೊರ್ತಿಯಳ್ಕ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.